ಪ್ರಪಂಚದಲ್ಲಿಯೇ ಎತ್ತಿ ನೋಡಿಸುವಂತಹ ಹಲವು ಪುಣ್ಯ ಸ್ಥಳಗಳನ್ನು ಹೊಂದಿರುವುದು ತಂಜಾವೂರು. ತಂಜಾವೂರು ಜಿಲ್ಲೆಯಲ್ಲಿ ಕಾಲಿಟ್ಟರೆ ಸಾಕು, ನಾವು ಮಾಡಿದ ಬೆಟ್ಟದಂತಹ ಕಷ್ಟಗಳೆಲ್ಲ ಕರಗಿ ಹೋಗುತ್ತವೆ, ನಾವು ಮಾಡಿದ ಪಾಪಗಳೆಲ್ಲ ಕಳೆದು ಹೋಗುತ್ತದೆ ಎಂದು ಹೇಳುವ ಹಾಗೆ ಪರಮಾತ್ಮನು ಅನೇಕ ರೂಪಗಳಲ್ಲಿ ತಂದೆಯಾಗಿ ತಾಯಿಯಾಗಿ ಅವತಾರ ತಾಳಿ ರಾರಾಜಿಸುತ್ತಿರುವ ಹಲವು ಪುಣ್ಯಸ್ಥಳಗಳು ಈ ಜಾಗದಲ್ಲಿ ಇರುವುದು ನಮ್ಮ ಭಾಗ್ಯ. ಇಷ್ಟೊಂದು ಮಹಿಮೆ ಹೊಂದಿರುವ ಪುಣ್ಯಸ್ಥಳಗಳಲ್ಲಿ ಮಹತ್ವ ಹೊಂದಿರುವುದು ತಿರುಮೀಯಚೂರ್ ಸ್ಥಳ. ಅಖಿಲ ಬ್ರಹ್ಮಾಂಡವನ್ನು ಕಾಯುತ್ತಿರುವ ಆದಿ ಪರಾಶಕ್ತಿ ಲಲಿತಾಂಬಿಕೆಯಾಗಿ ಭಕ್ತರಿಗೆ ದರ್ಶನ ನೀಡುತ್ತಾ ಭಕ್ತರನ್ನು ಕಾಪಾಡುತ್ತಾ ಇರುವ ಸ್ಥಳ ಅಲ್ಲವೇ ಇದು. ಇಲ್ಲಿ ಕಾವೇರಿ ನೀರು ಹರಿಯುತ್ತಾ ಇರುತ್ತದೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರಾಗಿ ಕಾಣಿಸುತ್ತಿದೆ. ಶ್ರೀ ಪೂರ್ವಾಸಿನಿಯಾಗಿ ತಾಯಿ ಶ್ರೀ ಲಲಿತಾಂಬಿಕಾ ಮನೋನ್ಮಣಿ ಸ್ವರೂಪಿಯಾಗಿ ಭಕ್ತರಿಗೆ ಅಭಯ ನೀಡುತ್ತಿದ್ದಾಳೆ. ಪೇರಳತ್ತಿಂದ ತಿರುಮಿಯಚೂರ್ಗೆ ಹೋಗುವ ದಾರಿಯಲ್ಲಿ ಎರಡೂ ಪಕ್ಕದಲ್ಲಿಯೂ ಹಚ್ಚ ಹಸುರಾದ ಹೊಲಗಳು ಇವೆ. ಜಳಜಳ ಎಂದು ಹರಿಯುವ ನೀರಿನ ಕಾಲುವೆಗಳು. ಸ್ವಲ್ಪ ದೂರ ಹೋದ ತಕ್ಷಣ ಎದುರಿಗೆ ಕಾಣುವ 5 ಗೋಪುರಗಳನ್ನು ನಾವು ನೋಡಬಹುದು. ಮಧುರವಾದ ನಾದಸ್ವರ ಸಂಗೀತದ ಹಾಗೆ ತಂಗಾಳಿಯು ನಮ್ಮನ್ನು ಆಹ್ವಾನಿಸುತ್ತದೆ. ಸೂರ್ಯ ಭಗವಂತನಿಂದ ಸ್ಥಾಪಿಸಲ್ಪಟ್ಟ ಕೊಳ ಇದು ಸೂರ್ಯ ಕೊಳ ಎಂದು ಹೇಳುವರು. ಈ ದೇವಸ್ಥಾನದ ಮಹಾದ್ವಾರದ ಮುಂದೆ ಬಲದ ಪಕ್ಕದಲ್ಲಿ ಸೂರ್ಯ ಕೊಳ ಇರುವುದು. ಆ ಕೊಳದ ಎರಡೂ ಪಕ್ಕದಲ್ಲಿ ವಿನಾಯಕ ಸ್ವಾಮಿಯು ಸೂರ್ಯನು ಕುಳಿತು ಆಶೀರ್ವದಿಸುತ್ತಿದ್ದಾರೆ. ಮಹಾದ್ವಾರದ ಬಾಗಿಲಿನಿಂದ ಒಳಗೆ ಹೋದರೆ ಮೊದಲು ನಮ್ಮನ್ನು ಆಹ್ವಾನಿಸುವುದು ಗರುಡ ಕಂಬ ವಿನಾಯಕ ಸ್ವಾಮಿ. ಅದಕ್ಕೆ ನಮಸ್ಕಾರ ಮಾಡಿ ಅಲ್ಲಿರುವ ಗರುಡ ಕಂಬವನ್ನು ದರ್ಶಿಸುತ್ತೇವೆ. ಆ ಕಂಬದ ತುದಿಯಲ್ಲಿ ಒಂದು ಗಿಳಿ ಕುಳಿತು ನಮ್ಮನ್ನು ಬರಮಾಡಿಕೊಂಡು ನಮ್ಮ ಕಷ್ಟಗಳನ್ನು ದೇವಿ ಶ್ರೀ ಲಲಿತಾಂಬಿಕೆ ಹತ್ತಿರ ಹೇಳುವುದಕ್ಕೆ ಕಾತುರವಾಗಿ ಕಾದು ನಿಂತಿರುವುದು. ನಂದಿಯನ್ನು ನಮಸ್ಕರಿಸಿ ಕಟ್ಟೆಗೋಪುರದ ಬಾಗಿಲಿನಿಂದ ಒಳಗೆ ಹೋದರೆ ಮೇಘನಾಥ ಸ್ವಾಮಿ ದೇವಸ್ಥಾನದ ಒಳಕ್ಕೆ ಬರುತ್ತೇವೆ. ವಿಶಾಲವಾದ ಒಳಜಾಗದಲ್ಲಿ ದರ್ಶನ ನೀಡುತ್ತಿರುವ ಮೇಘನಾಥ ಸ್ವಾಮಿಯ ಗರ್ಭಗುಡಿಯನ್ನು ನೋಡುತ್ತೇವೆ. ಅಲ್ಲಿ ಸೂರ್ಯನು ಪೂಜಿಸಿದ ಮೇಘನಾಥ ಸ್ವಾಮಿಯನ್ನು ದ್ವಾರ ಗಣಪತಿಯ ಜೊತೆ ದರ್ಶನ ಮಾಡುತ್ತೇವೆ.
ಮೇಘನಾಥ ಸ್ವಾಮಿಗೆ ಮಿಗಿರಾ ಅರುಣೇಶ್ವರರ್, ಮುಯರ್ಚಿನಾಥರ್ ಎಂಬ ಎರಡು ಹೆಸರು ಇದೆ. ಸೂರ್ಯನಿಗೆ ಶಾಪ ವಿಮೋಚನೆ ಆದ ಜಾಗ ಇದು. ಸೂರ್ಯ ಭಗವಂತನನ್ನು ಈ ದೇವಿಯನ್ನು ಆನೆ ಮೇಲೆ ಕುಳ್ಳಿರಿಸಿ ಮೇಘಮಂಡಲದಲ್ಲಿ ಪೂಜಿಸಿದ್ದರಿಂದ ಸ್ವಾಮಿಗೆ ಮೇಘನಾಥ ಎಂಬ ಹೆಸರು ಬಂದಿತು ಎಂದು ಹೇಳುತ್ತಾರೆ. ಈ ಸ್ವಾಮಿಯನ್ನು ದರ್ಶಿಸಿ ಹೆಸರು ಗಳಿಸಿದವರಲ್ಲಿ ಯಮಧರ್ಮರಾಜನು ಒಬ್ಬನು. ಸೂರ್ಯನಿಗೆ ಶನಿಯು ಯಮನು ಮಕ್ಕಳಾಗಿ ಈ ಸ್ಥಳದಲ್ಲಿ ಹುಟ್ಟುತ್ತಾರೆ. ಯಮನು ಯಾವಾಗಲೂ ಶಿವನ ಧ್ಯಾನದಲ್ಲೇ ಇದ್ದು ಶಂಕು ಹೂಗಳನ್ನು ತಾಮರೆ ಎಲೆಯಲ್ಲಿ ಇಟ್ಟು ಮೇಘನಾಥನಿಗೆ ಅರ್ಚನೆ ಮಾಡುತ್ತಾನೆ. ವಜ್ರವಲ್ಲಿ ಎಂದು ಹೇಳುವ ಅನ್ನವನ್ನು ನೈವೇದ್ಯ ಮಾಡಿ ಪೂಜಿಸಿದನು ಎಂದು ಪುರಾಣ ಹೇಳುತ್ತದೆ. ಈಗಲೂ ಭಕ್ತರು ತಮ್ಮ ಆಯುಸ್ಸು ಆರೋಗ್ಯ ವೃದ್ಧಿಗೋಸ್ಕರ ಸ್ವಾಮಿಗೆ 108 1008 ಶಂಕುಗಳಿಂದ ಅಭಿಷೇಕ ಮಾಡಿ, ಶಂಕು ಹೂಗಳಿಂದ ಅರ್ಚನೆ ಮಾಡಿ, ಅನ್ನ ನೈವೇದ್ಯ ಮಾಡಿ ಸ್ವಾಮಿಗೆ ಅರ್ಪಿಸಿ ಪೂಜಿಸುವುದು ಉಂಟು. ಅರ್ಧ ಮಂಟಪದಲ್ಲಿ ಇರುವ ಪಂಚಮೂರ್ತಿ ಉತ್ಸವ ವಿಗ್ರಹವನ್ನು ನಮಸ್ಕಾರ ಮಾಡುತ್ತೇವೆ. ಅಗಸ್ತ್ಯ ಮುನಿಗಳಿಂದ ಸ್ಥಾಪಿಸಲ್ಪಟ್ಟ ಪಂಚಭೂತ ಲಿಂಗಗಳಲ್ಲಿ ಒಂದಾದ ಪೃಥ್ವಿಲಿಂಗವನ್ನು ನಮಸ್ಕರಿಸುತ್ತೇವೆ. ಈ ದೇವಸ್ಥಾನದ ಪ್ರಾಕಾರದಲ್ಲಿ ಎಡದ ಪಕ್ಕದಲ್ಲಿರುವ 12 ನಾಗರ ಕಲ್ಲುಗಳನ್ನು ನಮಸ್ಕರಿಸುತ್ತೇವೆ. ಎಲ್ಲ ದೇವಸ್ಥಾನಗಳಲ್ಲಿಯೂ ಇರುವ ನವಗ್ರಹಗಳು ಈ ದೇವಸ್ಥಾನದಲ್ಲಿ ಇಲ್ಲ. ಅದಕ್ಕೆ ಬದಲಾಗಿ ತಮ್ಮ 12 ರಾಶಿಗಳಿಗೆ 12 ನಾಗರ ಕಲ್ಲುಗಳನ್ನು ಪೂಜಿಸುವುದು ಇಲ್ಲಿಯ ವಿಶೇಷ. ಶಿವನ ದೇವಸ್ಥಾನಗಳಲ್ಲಿ ನವಗ್ರಹ ಪೂಜೆ ಮಾಡುವ ಮುಂಚೆ ಈ ದೇವಸ್ಥಾನ ಸ್ಥಾಪಿತವಾದ್ದರಿಂದ ಇಲ್ಲಿ ನವಗ್ರಹ ಪೂಜೆ ಇಲ್ಲ ಎಂದು ಪುರಾಣ ಹೇಳುವುದು. ಭಕ್ತರು ತಮಗೆ ಇರುವ ಎಲ್ಲ ದೋಷಗಳನ್ನು ನಿವರ್ತಿ ಮಾಡಿಕೊಳ್ಳುವುದಕ್ಕೆ ಈ 12 ನಾಗರಿಗೆ ಅಭಿಷೇಕ, ಅರ್ಚನೆ, ದೀಪ ಹಚ್ಚುವುದು ಮಾಡಿ ಅವರ ದೋಷಗಳನ್ನು ಕಳೆದುಕೊಳ್ಳುತ್ತಾರೆ. ನಂತರ ಸಪ್ತಕನ್ಯರು ಪೂಜಿಸಿದ ಲಿಂಗಗಳ ದರ್ಶನ ಮಾಡುತ್ತೇವೆ. ಈ ದೇವಸ್ಥಾನದಲ್ಲಿ 25 ಲಿಂಗಗಳು ಇರುತ್ತವೆ. ಕಾಳಹಸ್ತಿ ತಿರುವಣ್ಣಾಮಲೆಯಲ್ಲಿ ಇರುವ ಹಾಗೆ ಇಲ್ಲಿಯೂ ಇರುತ್ತದೆ. ನಂತರ ನಾವು ದರ್ಶಿಸುವುದು ಅಗಸ್ತ್ಯ ಮಹಾಮುನಿಯರಿಂದ ಪ್ರತಿಷ್ಠೆ ಮಾಡಿದ ತೇಯುಲಿಂಗ. ನಂತರ ಗೋಪುರದ ಕೆಳಗೆ ನಿಂತಿರುವ ಹಾಗೆ ತುಂಬ ಅಂದವಾಗಿ ದರ್ಶನ ನೀಡುತ್ತಾನೆ ವಿನಾಯಕ ಮೂರ್ತಿ. ನಂತರ ನಾವು ನೋಡುವುದು ಈ ದೇವಸ್ಥಾನಗಳಲ್ಲಿ ಮುಖ್ಯ ಅಂಶದಲ್ಲಿ ಒಂದಾದ ಕ್ಷೇತ್ರ ಪುರಾಣೇಶ್ವರರ್. ಶಿವನ ಶಾಪದಿಂದ ವಿಮೋಚನೆ ಹೊಂದುವುದಕ್ಕಾಗಿ ಸೂರ್ಯ ತಿರುಮುಚ್ಚೂರಿಗೆ ಬಂದು ತಪಸ್ಸು ಮಾಡುತ್ತಾನೆ. ಆಗ ಶಾಪ ತಡೆಯಲಾಗದೆ ಬೇಗ ಶಾಪ ವಿಮೋಚನೆ ಮಾಡು ಈಶ್ವರ ಎಂದು ಅಳುತ್ತಾನೆ.
ಸೂರ್ಯನು ಅಳುವ ಶಬ್ದ ಏಕಾಂತದಲ್ಲಿರುವ ದೇವಿಗೆ ತೊಂದರೆ ಉಂಟು ಮಾಡುವುದು. ತಕ್ಷಣ ದೇವಿ ಕೋಪದಿಂದ ತಮ್ಮ ಏಕಾಂತಕ್ಕೆ ಅಡ್ಡ ಬಂದ ಸೂರ್ಯನಿಗೆ ಮತ್ತೆ ಶಾಪ ಕೊಡುವುದಕ್ಕೆ ತಿರುಗುತ್ತಾಳೆ. ಆಗ ಶಿವನು ದೇವಿಯ ದವಡೆಯನ್ನು ಹಿಡಿದು, ನಾನು ಮೊದಲೇ ಕೊಟ್ಟಿರುವ ಶಾಪದಿಂದ ಈ ಪ್ರಪಂಚ ತುಂಬಾ ಕಷ್ಟದಲ್ಲಿದೆ, ನೀನು ಶಾಪ ಕೊಡಬೇಡ ಎಂದು ದೇವಿಯನ್ನು ಶಾಂತ ಮಾಡುತ್ತಾನೆ. ಈ ಅದ್ಭುತವಾದ ದೃಶ್ಯ ನೋಡುವವರಿಗೆ ಮೈ ಜುಮ್ ಎನ್ನುವುದು. ಈ ದೇವಿಯ ಮುಖ ಬಲದ ಪಕ್ಕದಿಂದ ನೋಡಿದರೆ ಕೋಪದಿಂದಲೂ, ಎಡದ ಪಕ್ಕದಿಂದ ನೋಡಿದರೆ ನಗುತ್ತಾ ಇರುವ ಹಾಗೆಯೂ ಇರುವುದು. ಇಂತಹ ಸುಂದರವಾದ ಮುಖವನ್ನು ಯಾವಾಗಲೂ ನೋಡುವುದಕ್ಕೆ ಎರಡು ಕಣ್ಣೂ ಸಾಲದು. ಈ ದೇವಸ್ಥಾನದ ಮೂಲ ಗೋಪುರವನ್ನು ನೋಡುವುದಕ್ಕೆ ಆನೆಯ ಹಿಂಭಾಗದ ತರಹ ಇರುತ್ತದೆ. ಸೂರ್ಯ 7 ತಿಂಗಳು ಆನೆ ಮೇಲೆ ಶಿವನನ್ನು ದೇವಿಯನ್ನು ಇಟ್ಟು ಪೂಜೆ ಮಾಡಿದ್ದರಿಂದ ಆನೆ ಹಿಂಭಾಗದ ತರಹ ಇದೆ ಎಂದು ಪುರಾಣ ಹೇಳುತ್ತದೆ. ಪ್ರಾಕಾರದ ಉತ್ತರ ಪಶ್ಚಿಮದಿಂದ ಗೋಪುರವನ್ನು ನೋಡಿದರೆ ತ್ರಿಮೂರ್ತಿಯರನ್ನು ಒಂದೇ ಸಾರಿ ದರ್ಶನ ಮಾಡುವ ಭಾಗ್ಯ ನಮಗೆ ಸಿಕ್ಕಿರುವುದು ಅದರಲ್ಲಿ ಮುಖ್ಯ ಅಂಶ. ಏನೆಂದರೆ ಇಲ್ಲಿ ಮಹಾವಿಷ್ಣು ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸುತ್ತಿರುವ ದೃಶ್ಯ ನಾವು ನೋಡಬಹುದು. ಪಕ್ಕದಲ್ಲಿರುವ ಚಿಕ್ಕ ದೇವಸ್ಥಾನದಲ್ಲಿ ಚಂಡಿಕೇಶ್ವರರು ಚತುರ್ಮುಖನಾಗಿ ದರ್ಶನ ನೀಡುತ್ತಾ ಇರುವುದು ಈ ದೇವಸ್ಥಾನದ ಒಂದು ವಿಶೇಷ. ಅದೇ ಪಕ್ಕದಲ್ಲೇ ಇರುವ ಚಿಕ್ಕ ದೇವಸ್ಥಾನದಲ್ಲಿ ಸಕಲ ಭುವನೇಶ್ವರರನ್ನು ನಾವು ದರ್ಶಿಸುತ್ತೇವೆ. ಶ್ರೀ ಮಹಾಲಕ್ಷ್ಮಿ ಇಲ್ಲಿ ಇರುವ ಸಕಲ ಭುವನೇಶ್ವರರನ್ನು ಪೂಜಿಸಿ ಸಕಲ ಶಕ್ತಿಯನ್ನು ಪಡೆದಿರುವುದಾಗಿ ಪುರಾಣ ಹೇಳುತ್ತದೆ. ಸಕಲ ಭುವನೇಶ್ವರರ ಬಗ್ಗೆ ತಿರುನಾವುಕರಸರು ಹಾಡಿದ್ದಾರೆ. ಮಿನ್ನು ಮೇಗಲೆ ಇನ್ನು ವಿದ್ವನ್ ಮೇಗಲೆಯಾಗಿ ವಿದ್ಯೆ ಕೊಡುವ ದೇವಿಯಾಗಿ ದರ್ಶನ ನೀಡುತ್ತಿದ್ದಾಳೆ. ನಿಂತು ದರ್ಶನ ಕೊಡುತ್ತಿರುವ ಮಿನ್ನುಂ ಮೇಗಲೆ ದೇವಿಯ ಮುಖ ಹೆಸರಿಗೆ ತಕ್ಕ ಹಾಗೆ ಮುಖ ಹೊಳೆಯುತ್ತಾ ಇರುತ್ತದೆ. ನಂತರ ಎದುರಿಗೆ ಇರುವ ವೃಷಭಾರೂಢರನ್ನು ನಾವು ದರ್ಶನ ಮಾಡಿ ಅದರ ಪಕ್ಕದಲ್ಲಿರುವ ಶ್ರೀ ದುರ್ಗೆಯನ್ನು ನಮಸ್ಕರಿಸುತ್ತೇವೆ. ದುರ್ಗೆಯನ್ನು ಪೂಜಿಸಿದರೆ ಬಂದ ಕಷ್ಟವೆಲ್ಲ ಪರಿಹಾರವಾಗುತ್ತದೆ ಎಂದು ಸುಂದರವಾದ ಶಾಂತ ಸ್ವರೂಪಿಯಾದ ದೇವಿಯನ್ನು ನಾವು ದರ್ಶಿಸುತ್ತೇವೆ. ದುರ್ಗೆಯನ್ನು ದರ್ಶನ ಮಾಡುವಾಗ ಗಮನವಾಗಿ ದೇವಿಯ ಎಡದ ಕೈಯಲ್ಲಿ ಸುಖ ಬ್ರಹ್ಮ ಗಿಳಿಯನ್ನು ಹಿಡಿದು ಅದನ್ನು ತನ್ನ ತೊಡೆಯಲ್ಲಿ ಇಟ್ಟುಕೊಂಡಿರುವ ದೃಶ್ಯವನ್ನು ನಾವು ನೋಡಿ, ನಾವು ಯಾವ ಪ್ರಾರ್ಥನೆಗೋಸ್ಕರ ಈ ಪ್ರಪಂಚವನ್ನೇ ಕಾಪಾಡುತ್ತಿರುವ ಲಲಿತಾಂಬಿಕೆ ಹತ್ತಿರ ಬಂದಿರುವೆವೋ ಆ ಪ್ರಾರ್ಥನೆಯನ್ನು ದುರ್ಗೆ ಹತ್ತಿರ, ದೇವಿ, ನಾವು ಯಾವ ಪ್ರಾರ್ಥನೆ ಮಾಡಿದೆವೋ ಅದನ್ನು ನೀನು ದಯವಿಟ್ಟು ಶ್ರೀ ಲಲಿತಾಂಬಿಕೆ ಹತ್ತಿರ ಹೇಳಿ ನಮ್ಮ ಕಷ್ಟವನ್ನು ನಿವರ್ತಿ ಮಾಡುತ್ತಾಯೇ ಎಂದು ಬೇಡಿದರೆ ದೇವಿ ತನ್ನ ಕೈಯಲ್ಲಿ ಇರುವ ಗಿಳಿಯನ್ನು ರಾಯಭಾರಿಯಾಗಿ ಹೇಳಿ ಕಳಿಸುತ್ತಾಳೆ.
ಆ ಗಿಳಿ ಶ್ರೀ ಲಲಿತಾಂಬಿಕೆಯ ದೇವಸ್ಥಾನದ ಮುಂದೆ ಇರುವ ಗರುಡ ಕಂಬದಲ್ಲಿ ಕುಳಿತುಕೊಂಡು ತಮ್ಮ ಕೋರಿಕೆಯನ್ನು ದೇವಿಯ ಹತ್ತಿರ ಹೇಳುತ್ತದೆ. ಈ ದೃಶ್ಯವನ್ನು ನಾವೇ ನಮ್ಮ ಕಣ್ಣಾರ ನೋಡಬಹುದು. ಉತ್ತರ ಭಾಗದಲ್ಲಿ ಅಪ್ಪುಲಿಂಗವನ್ನು ದರ್ಶಿಸುತ್ತೇವೆ. ನಂತರ ಅರುಣಾಚಲೇಶ್ವರರನ್ನು ದರ್ಶಿಸುತ್ತೇವೆ. ಎಡದ ಪಕ್ಕ ಪ್ರತ್ಯೇಕ ಸನ್ನಿಧಿಯಾಗಿರುವ ಅಂದವಾದ ನಟರಾಜನನ್ನು ದರ್ಶಿಸುತ್ತೇವೆ. ವಾಹನ ಮಂಟಪದ ಹತ್ತಿರ ಭೈರವನು ಸೂರ್ಯನು ದರ್ಶನ ನೀಡುತ್ತಾರೆ. ಈ ಸೂರ್ಯ ಭಗವಂತನಿಗೆ ಒಂದೊಂದು ವರ್ಷವೂ ಅಗ್ನಿ ನಕ್ಷತ್ರ ಕಾಲದಲ್ಲಿ ವಿಶೇಷ ಅಭಿಷೇಕ ಅಲಂಕಾರ ನಡೆಯುತ್ತದೆ. ಆಕಾಶಲಿಂಗವನ್ನು ವಾಯುಲಿಂಗವನ್ನು ದರ್ಶಿಸಿದ ನಂತರ ಮಹಾಮಂಟಪದಲ್ಲಿ ಇರುವ ಪಾತಾಳಲಿಂಗ ದರ್ಶನ ಮಾಡುತ್ತೇವೆ. ಪಾತಾಳಲಿಂಗ ಎನ್ನುವುದು ಕೆಲವು ಶಿವ ದೇವಸ್ಥಾನಗಳಲ್ಲಿ ಮಾತ್ರ ಇರುವುದು. ಮಹಾಮುನಿಗಳು ಅಲ್ಲದೆ ಋಷಿಗಳು ಅಲ್ಲೇ ಇರುವ ಜಾಗದಲ್ಲಿ ಮಾತ್ರ ಪಾತಾಳಲಿಂಗ ಕಾಣಿಸುತ್ತದೆ. ಮೇಘನಾಥನನ್ನು ಸಕಲ ಭುವನೇಶ್ವರರನ್ನು ದರ್ಶನ ಮಾಡಿದ ಆತ್ಮತೃಪ್ತಿಯಿಂದ ನಾವು ದೇವಿ ಶ್ರೀ ಲಲಿತಾಂಬಿಕೆಯ ದರ್ಶನ ಮಾಡುವುದಕ್ಕೆ ಬರುತ್ತೇವೆ. ದೇವಿ ಕುಳಿತು ಅಭಯ ನೀಡುವ ರಾಜದರ್ಬಾರ್ ತರಹ ದೇವಿ ಸನ್ನಿಧಿಯ ಮೆಟ್ಟಿಲನ್ನು ಹತ್ತುವಾಗ ನಮ್ಮ ಮೈ ಜುಮ್ಮೆನ್ನುವುದು. ಈ ಲೋಕವನ್ನು ಸೃಷ್ಟಿಸಿದ ಆದಿಪರಾಶಕ್ತಿ ದೇವಸ್ಥಾನದಲ್ಲಲ್ಲವಾ ನಾವು ಇದ್ದೇವೆ. ಏನು ಭಾಗ್ಯ ಮಾಡಿದ್ದರೆ ನಾವು ಇಲ್ಲಿಗೆ ಬಂದಿರಬಹುದು. ಶಕ್ತಿಪೀಠದಲ್ಲಿಯೇ ಮೊದಲ ಸನ್ನಿಧಿಯಲ್ಲಿ ಅಲ್ಲವೇ ನಾವು ಇರುವೆವು. ಬ್ರಹ್ಮ, ವಿಷ್ಣು, ಶಿವ, ರುದ್ರ, ಸದಾಶಿವ ಎಲ್ಲರನ್ನೂ ಸೃಷ್ಟಿಸಿದ ಅಮ್ಮನವರ ಸನ್ನಿಧಿಯಲ್ಲಿ ಅಲ್ಲವೇ ನಾವು ಇದ್ದೇವೆ ಎನ್ನುವುದು ನಮ್ಮನ್ನು ಆನಂದ ಪರವಶರನ್ನಾಗಿ ಮಾಡುತ್ತದೆ. ದೇವಾದಿ ದೇವತೆಗಳಿಂದ ಗೆಲ್ಲಲು ಆಗದೇ ಇರುವ ಪಂಡಾಸುರನನ್ನು ಸಂಹಾರ ಮಾಡಿ ತುಂಬಾ ಸಂತೋಷದಿಂದ ಹಸನ್ಮುಖಿಯಾಗಿ ನಗುಮುಖದಿಂದ ಗಂಭೀರವಾದ ಮುಖದಿಂದ ದೇವಿ ಲಲಿತಾಂಬಿಕೆಯು ಲಿಂಗಪೀಠದ ಮೇಲೆ ಶ್ರೀಚಕ್ರ ಪೀಠದಲ್ಲಿ ರಾಜರಾಜೇಶ್ವರಿಯಾಗಿ ರಾಜದರ್ಬಾರ್ ನಡೆಸುವ ದೃಶ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ನೋಡುವವರಿಗೆಲ್ಲ ಆಕರ್ಷಣೆ, ತನ್ನನ್ನು ಬಿಟ್ಟು ಹೋಗದೆ ಇರುವ ಹಾಗೆ, ತನ್ನ ಹತ್ತಿರ ಇಟ್ಟುಕೊಳ್ಳುವ ಹಾಗೆ, ಅಯಸ್ಕಾಂತದ ಹಾಗೆ ಮನೋನ್ಮಣಿ ಸ್ವರೂಪಿಯಾಗಿ ದರ್ಶನ ಕೊಡುತ್ತಾಳೆ ದೇವಿ. ದೇವಿ ಲಲಿತಾಂಬಿಕೆ ಸಂತೋಷದಿಂದ ತನ್ನ ಮುಖದಿಂದ ಉತ್ಪತ್ತಿಯಾದ ವಾಗ್ದೇವತೆ ವಸಿನಿ ದೇವತೆಯರನ್ನು ಕರೆದು ತನ್ನ ಬಗ್ಗೆ ಹಾಡುವುದಕ್ಕೆ ಹೇಳುತ್ತಾಳೆ. ವಸಿನಿ ದೇವತೆಗಳು ಹಾಡುವ ದೇವಿಯ ಸಾವಿರ ನಾಮಾವಳಿಯೇ ಶ್ರೀ ಲಲಿತ ಸಹಸ್ರನಾಮ. ಈ ರಹಸ್ಯವನ್ನು ಅರಿತವರು ಶ್ರೀ ಮಹಾವಿಷ್ಣುವಿನ ಅವತಾರವಾದ ಶ್ರೀ ಹಯಗ್ರೀವ ಮುನಿಗಳು ಒಬ್ಬರೇ. ಅವರು ತನ್ನ ಶಿಷ್ಯನಾದ ಅಗಸ್ತ್ಯರಿಗೆ ಉಪದೇಶ ಮಾಡುತ್ತಾರೆ.
ಆಗ ಅಗಸ್ತ್ಯರು ಹಯಗ್ರೀವ ಮುನಿಗಳ ಹತ್ತಿರ ಇಷ್ಟೊಂದು ಅದ್ಭುತವಾದ ಶಕ್ತಿ ಹೊಂದಿದ ದೇವಿಯನ್ನು ಎಲ್ಲಿ ದರ್ಶಿಸಬಹುದು ಎಂದು ಕೇಳುತ್ತಾರೆ. ಆಗ ಅವರು ಅಗಸ್ತ್ಯರ ಹತ್ತಿರ ಭೂಲೋಕದಲ್ಲಿ ಶ್ರೀಪುರಕ್ಕೆ ಹೋದರೆ ದರ್ಶನ ಮಾಡಬಹುದು ಎಂದು ಹೇಳುತ್ತಾರೆ. ಪುರಾಣದಲ್ಲಿ ಶ್ರೀಪುರಂ ಎಂದು ಕರೆಯುವ ಊರೇ ಈಗಿನ ತಿರುಮೀಯಚೂರು. ಅಗಸ್ತ್ಯರು ಅವರ ಹೆಂಡತಿ ಲೋಪಮುದ್ರೆಯು ಇಲ್ಲಿಗೆ ಬರುತ್ತಾರೆ. ದೇವಿಯ ಮುಂದೆ ನಿಂತು ಶ್ರೀ ಲಲಿತಾ ಸಹಸ್ರನಾಮಾವಳಿ ಹೇಳುತ್ತಾರೆ. ದೇವಿ ಅವರಿಗೆ ನವರತ್ನಗಳಾಗಿ ದರ್ಶನ ನೀಡುತ್ತಾಳೆ. ಅಗಸ್ತ್ಯರು ಮಾತಾ ಜಯ ಓಂ ಲಲಿತಾಂಬಿಕೆಯೇ ಎಂದು ಮೊದಲು ನವರತ್ನ ಮಾಲಿಕೆಯನ್ನು ಬರೆದರು. ಅಗಸ್ತ್ಯರು ಶ್ರೀ ಲಲಿತಾ ನವರತ್ನ ಮಾಲಿಕೆ ಹೇಳಿದ ಹಾಗೆ ಯಾವಾಗಲೂ ಅಳಿಯಾದ ಈ ಹಾಡನ್ನು ಹಾಡಿ ಯಾರು ಜಯಿಸುತ್ತಾರೋ ಅವರು ಅದ್ಭುತವಾದ ಶಕ್ತಿಯನ್ನು ಪಡೆಯುತ್ತಾರೆ. ಅದೇ ಪ್ರಕಾರ ಇಲ್ಲಿ ಒಂದು ಅದ್ಭುತ ನಡೆದಿದೆ. 35 ವರ್ಷಗಳಿಂದ ಶ್ರೀ ಲಲಿತಾ ಸಹಸ್ರನಾಮವನ್ನು ಹೇಳುತ್ತಾ ಬಂದ ಬೆಂಗಳೂರಿನ ಮೈಥಿಲಿ ರಾಜಗೋಪಾಲಾಚಾರಿ ಎನ್ನುವವರ ಕನಸಿನಲ್ಲಿ ಬಂದು ತನ್ನ ಕಾಲಿಗೆ ಕಾಲುಗೆಜ್ಜೆ ಕೇಳುತ್ತಾಳೆ ಶ್ರೀ ಲಲಿತಾಂಬಿಕೆ ದೇವಿ. ಸ್ವಪ್ನದಲ್ಲಿ ಬಂದ ದೇವಿಯ ಮುಖವನ್ನು ಒಂದೊಂದು ದೇವಸ್ಥಾನಕ್ಕೂ ಹೋಗಿ ಹುಡುಕುತ್ತಾರೆ. 3 ತಿಂಗಳ ನಂತರ ಭಕ್ತಿ ಪುಸ್ತಕದ ಮೇಲೆ ಲಲಿತಾಂಬಿಕೆ ದೇವಿಯ ಮುಖವನ್ನು ನೋಡಿ ತನ್ನ ಕನಸಿನಲ್ಲಿ ಬಂದ ದೇವಿ ಇವಳೇ ಎಂದು ಅವರಿಬ್ಬರು ಆನಂದ ಪರವಶರಾದರು. ದೇವಿಗೆ ಕಾಲುಗೆಜ್ಜೆ ತೆಗೆದುಕೊಂಡು ತಿರುಮಿಯಚೂರಿಗೆ ಬರುತ್ತಾರೆ. ಆಗ ಅಲ್ಲಿ ಗುರುಗಳು ಇಲ್ಲಿ ದೇವಿಗೆ ಕಾಲಿಗೆ ಗೆಜ್ಜೆ ಹಾಕುವುದಕ್ಕೆ ವಸತಿ ಇಲ್ಲ, ಆದ್ದರಿಂದ ಹಾಕಲಾಗುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ತನ್ನ ಕನಸಿನಲ್ಲಿ ದೇವಿ ಹೇಳಿದ್ದು ಸುಳ್ಳಾಗುವುದಿಲ್ಲ ಎಂದು ಅವರು ತುಂಬ ಬಲವಂತ ಮಾಡುತ್ತಾರೆ. ಗುರುಗಳು ಕಾಲುಗೆಜ್ಜೆಯನ್ನು ತೆಗೆದುಕೊಂಡು ದೇವಿ ಕಾಲಿಗೆ ಹೇಗೆ ಹಾಕುವುದು ಎಂದು ಅಮ್ಮನವರ ಕಾಲನ್ನು ತಡವಿ ನೋಡುತ್ತಾರೆ. ಆದರೆ ಅಮ್ಮನವರ ಕಾಲುಗಳಲ್ಲಿ ಒಂದು ದ್ವಾರ ಇರುವುದನ್ನು ನೋಡಿ ಆಶ್ಚರ್ಯದಿಂದ ಆನಂದ ಹೊಂದಿದರು. ತನ್ನ ಕೈಯಲ್ಲಿ ಇರುವ ಕಾಲುಗೆಜ್ಜೆಯನ್ನು ದೇವಿಗೆ ಹಾಕಿ ಸಂತೋಷಪಟ್ಟರು ಗುರುಗಳು. ಅವರಿಗೆ ಇನ್ನೂ ಒಂದು ಸಂದೇಹ ಬಂದು ಈ ದೇವಿಯ ಹತ್ತಿರ ಇನ್ನು ಏನೇನು ಪವಾಡ ಅಡಗಿದೆಯೋ ಎಂದು ತಲೆಯಿಂದ ಒಂದೊಂದೇ ಅಂಗವನ್ನು ಮುಟ್ಟಿ ನೋಡುವಾಗ ಕಿವಿಯಲ್ಲಿ ದ್ವಾರವಿರುತ್ತದೆ. ಮೂಗನ್ನು ಮುಟ್ಟಿ ನೋಡಿದಾಗ ಮೂಗಿನಲ್ಲಿ ದ್ವಾರ ಇರುತ್ತದೆ. ಕೈಗಳಿಗೆ ಬಳೆ ಹಾಕುವುದಕ್ಕೆ ಸೊಂಟಕ್ಕೆ ಒಡ್ಯಾಣ ಹಾಕುವ ಹಾಗೆ ದ್ವಾರ ಇರುತ್ತದೆ. ಲಲಿತಾ ಸಹಸ್ರನಾಮದಲ್ಲಿ ದೇವಿಯನ್ನು ವರ್ಣಿಸಿದ ಹಾಗೆ ಸರ್ವಾಭರಣ ಸರ್ವಾಲಂಕಾರ ಭೂಷಿತೆಯಾಗಿ ಅಮ್ಮನವರು ದರ್ಶನ ಕೊಡುತ್ತಿದ್ದಾರೆ. ಈಗ ಭಕ್ತಾದಿಗಳು ದಿನವೂ ಅಮ್ಮನವರನ್ನು ಪ್ರಾರ್ಥನೆ ಮಾಡಿ ತಮ್ಮ ಕೋರಿಕೆ ನೆರವೇರಿದ ಮೇಲೆ ಲಲಿತಾಂಬಿಕೆಗೆ ಬಂಗಾರದಿಂದಲೂ ಬೆಳ್ಳಿಯಿಂದಲೂ ಕಾಲುಗೆಜ್ಜೆಯನ್ನು ಕೊಟ್ಟು ದೇವಿಯನ್ನು ಆನಂದಪಡಿಸುತ್ತಿದ್ದಾರೆ.
ಓಂ ಲಲಿತಾಂಬಿಕೆ, ಓಂ ಲಲಿತಾಂಬಿಕೆ,
ಇಷ್ಟು ಪ್ರಸಿದ್ಧವಾದ ತಿರುಮಿಯಚ್ಚೂರ್ ಶ್ರೀ ಲಲಿತಾಂಬಿಕೆ ಸಮೇತ ಮೇಘನಾಥ ಸ್ವಾಮಿ ದೇವಸ್ಥಾನದಲ್ಲಿ ದಿನವೂ 6 ವೇಳೆ ಪೂಜೆ ನಡೆಯುತ್ತದೆ. ಈ ಸ್ಥಳದಲ್ಲಿ ಮಾಘ ಮಾಸದಲ್ಲಿ ರಥಸಪ್ತಮಿ ಉತ್ಸವವನ್ನು ಜಾತ್ರೆಯಾಗಿ ಕೊಂಡಾಡುತ್ತಾರೆ. ರಥಸಪ್ತಮಿ ಕೆಲವು ದೇವಸ್ಥಾನಗಳಲ್ಲಿ ಜಾತ್ರೆಯಾಗಿ ಕೊಂಡಾಡಿದರೂ ತಿರುಪತಿ ರಥಸಪ್ತಮಿ ಉತ್ಸವ, ತಿರುಮಿಯಚ್ಚೂರ್ ರಥಸಪ್ತಮಿ ಉತ್ಸವ ವಿಶೇಷವಾದದ್ದು. ಈ ಸ್ಥಳದಲ್ಲಿ ಶನಿಯು ಯಮನು ಹುಟ್ಟಿದ್ದರಿಂದ ಈ ದೇವಸ್ಥಾನದಲ್ಲಿ ಆಯುಸ್ಸು ಹೋಮ, ಷಷ್ಠಾದಿಪೂರ್ತಿ, ಶತಾಭಿಷೇಕ ಮುಂತಾದವುಗಳನ್ನು ನಡೆಸಲು ಮುಖ್ಯವಾದ ಕ್ಷೇತ್ರವಾಗಿ ಭಾವಿಸುತ್ತಿದ್ದಾರೆ. ಒಂದೊಂದು ವರ್ಷ ವೈಶಾಖ ಮಾಸ 21ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೆ ಬೆಳಗ್ಗೆ 5:55 ನಿಮಿಷದಿಂದ 6:02 ನಿಮಿಷದವರೆಗೆ 7 ನಿಮಿಷ ಗೋಪುರದ ಬಾಗಿಲಿನಿಂದ ಸೂರ್ಯನ ಕಿರಣಗಳು ಗರ್ಭಗುಡಿಯಲ್ಲಿ ಇರುವ ಮೇಘನಾಥ ಸ್ವಾಮಿಯ ಮೇಲೆ ಬೀಳುವ ದೃಶ್ಯವನ್ನು ನೋಡುವುದಕ್ಕೆ ನಾವು ಪುಣ್ಯ ಮಾಡಿರಬೇಕು. ಈ ಕ್ಷೇತ್ರ ಹಲವಾರು ಬಗೆಯ ವಿಶೇಷತೆ ಹೊಂದಿದೆ. ಹೆಸರುವಾಸಿಯಾಗಿರುವ ಮಹಿಮೆ ಹೊಂದಿರುವ ಕ್ಷೇತ್ರ. ವೇಲಾಂಕುರಿಚಿ ಆಧೀನಂ ಶ್ರೀ ಸತ್ಯಜ್ಞಾನ ಮಹಾದೇವ ದೇಶಿಕ ಪರಮಾಚಾರ್ಯ ಸ್ವಾಮಿಗಳು ಒಳ್ಳೆ ರೀತಿಯಲ್ಲಿ ನಿರ್ವಾಹ ನಡೆಸುತ್ತಿದ್ದಾರೆ. ಈ ಕ್ಷೇತ್ರ ದರ್ಶನ ಮಾಡುವುದಕ್ಕೆ ಎಲ್ಲರೂ ಬನ್ನಿ, ದೇವಿಯ ಅನುಗ್ರಹ ಪಡೆಯಿರಿ.
ಲಲಿತಾಂಬಿಕೆ, ಲಲಿತಾಂಬಿಕೆ.